ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಂದು ನಾವು ವಿಶ್ವದ ಅತಿ ದೀರ್ಘಾಯುಷಿ ಯೋಗಿಗಳಲ್ಲಿ ಒಬ್ಬರಾದಂಥ ಭಾರತ ಮೂಲದ ಯೋಗ ಗುರು ಬಾಬಾ ಶಿವಾನಂದಜಿಯವರ ಕುರಿತು ತಿಳಿದುಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಅವರು 128 ವರ್ಷ 8 ತಿಂಗಳು 25 ದಿನಗಳ ಕಾಲ ಜೀವಿಸಿ ಧರ್ಮ, ಯೋಗ ಮತ್ತು ಸೇವೆಯ ಜೀವಂತ ಮಾದರಿಯಾಗಿ ಬದುಕಿದವರು. ಅವರ ಸರಳತೆಯ ಜೀವನ, ಶಿಸ್ತು ಹಾಗೂ ಯೋಗಾಭ್ಯಾಸ, ಧ್ಯಾನಾಭ್ಯಾಸ ನಮ್ಮೆಲ್ಲರಿಗೂ ಪ್ರೇರಣೆಯಾಗುವಂಥದ್ದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅವರ ಬಗ್ಗೆ ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಬನ್ನಿ, ಹಾಗಿದ್ರೆ ಯಾಕೆ ತಡ ಮಾಡೋಣ, ಅವರ ಬಗ್ಗೆ ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಮುಂದುವರಿಯೋಣ. ಭಾರತದ ಮಹಾನ್ ಯೋಗ ಗುರು ಬಾಬಾ ಶಿವಾನಂದಜಿಯವರ ಕುರಿತು ನಾವು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಇವರ ಜನನ ಮತ್ತು ಬಾಲ್ಯ. 1896 ಆಗಸ್ಟ್ 8ರಂದು ಸಿಲ್ಲೆಟ್ ನಗರ, ಅಂದರೆ ಇಂದಿನ ಬಾಂಗ್ಲಾದೇಶದ ಒಂದು ಸಾಮಾನ್ಯ ಕಡು ಬಡತನದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಇವರು ಬಾಲ್ಯದಲ್ಲಿಯೇ ತೀವ್ರ ಬಡತನವನ್ನು ಅನುಭವಿಸಿ ತಂದೆ, ತಾಯಿ ಹಾಗೂ ಸಹೋದರಿಯನ್ನ ಕಾರಣಾಂತರಗಳಿಂದ ಕಳೆದುಕೊಂಡವರು. ಈ ಅನಾಥತ್ವ ಮನೋಭಾವ ಮತ್ತು ಅವರ ದುಃಖವನ್ನು ಹೊರಹಾಕಲು ಅವರಿಗೆ ಸಾಧ್ಯವಾಗಲೇ ಇಲ್ಲ. ತಮ್ಮ ಮನಸ್ಸನ್ನು ತಾವು ಸದಾಕಾಲ ಹತ್ತಿಕ್ಕಿಕೊಂಡು ಹತ್ತಿಕ್ಕಿಕೊಂಡು ಅವರಿಗೆ ತುಂಬಾ ತೀವ್ರವಾಗಿ ನೋವನ್ನು ಕೊಡುತ್ತಿದ್ದ ಈ ಸನ್ನಿವೇಶಗಳನ್ನು ಅವರು ಮರೆಯಲು ತಮ್ಮನ್ನು ತಾವು ಆಧ್ಯಾತ್ಮದ ಕಡೆಗೆ, ಯೋಗದ ಕಡೆಗೆ ತೊಡಗಿಸಿಕೊಂಡವರು. ಅವರು ಈ ಜೀವನದಲ್ಲಿ ಯೋಗವನ್ನು ಯಾವ ರೀತಿ ಪ್ರಾರಂಭ ಮಾಡಿದರು ಎಂದರೆ, ಚಿಕ್ಕ ವಯಸ್ಸಿನಲ್ಲಿಯೇ ವಾರಣಾಸಿಗೆ ತೆರಳಿದ ಇವರು ಯೋಗ, ಪ್ರಾಣಾಯಾಮ ಹಾಗೂ ಧ್ಯಾನವನ್ನು ಅಭ್ಯಾಸ ಮಾಡಿದ್ದರು. ವಾರಣಾಸಿಯಲ್ಲಿ ಇರುವಂತಹ ಒಬ್ಬ ಓಂಕಾರಾನಂದ ಎನ್ನುವಂತಹ ಯೋಗ ಗುರುವಿನ ಮೂಲಕ ಆಳವಾದ ತರಬೇತಿಯನ್ನು ಪಡೆದರು. ಪ್ರತಿದಿನ ಬೆಳಗ್ಗೆ 3 ಗಂಟೆಗೆ ಎದ್ದು ಯೋಗ, ಧ್ಯಾನ ಮತ್ತು ಸೇವೆಯ ಶಿಸ್ತಿನ ದಿನಚರಿಯನ್ನು ಪಾಲಿಸುತ್ತಿದ್ದರು. ಇವರ ಜೀವನ ಶೈಲಿಯಲ್ಲಿ ಯಾವ ರೀತಿ ಶಿಸ್ತನ್ನು ಅಳವಡಿಸಿಕೊಂಡಿದ್ದರು ಎಂದರೆ, ಅವರಿಗೆ ಅತ್ಯಂತ ಸರಳ ಜೀವನ ಶೈಲಿ ತುಂಬಾ ಇಷ್ಟವಾಗ್ತಿತ್ತಂತೆ. ಉಪ್ಪಿಲ್ಲದ ಅನ್ನ, ಬೇಯಿಸಿದ ಹಸಿ ತರಕಾರಿಗಳು ಮತ್ತು ಕೆಲವೊಂದು ಒಣ ಹಣ್ಣುಗಳು ಇವೇ ಇವರ ಆಹಾರವಾಗಿತ್ತಂತೆ. ಇವರು ಎಂದಿಗೂ ಪೆಟ್ರೋಲ್ ವಾಹನವನ್ನ ಉಪಯೋಗಿಸಲಿಲ್ಲ. ಸದಾ ನಡೆದಾಡು ಹೋಗುವುದೇ ಇವರ ಜೀವನದ ಒಂದು ಪ್ರಮುಖ ಹವ್ಯಾಸವಾಗಿತ್ತಂತೆ ಹಾಗೂ ಅದೇ ಅವರ ಆರೋಗ್ಯದ ಗುಟ್ಟು ಸಹ ಅಂತ ಹೇಳ್ಬೋದು. ಅವರು ಯಾವುದೇ ರೋಗವಿಲ್ಲದೆ ಸಂಪೂರ್ಣ ಆರೋಗ್ಯಪೂರ್ಣ ಜೀವನವನ್ನ ಸದಾಕಾಲ ನಡೆಸಿದವರು.
ಅಷ್ಟೇ ಅಲ್ಲದೆ ತಮ್ಮನ್ನು ತಾವು ಸಮಾಜ ಸೇವೆಗೆ ಸಹ ಧುಮುಕಿಸಿಕೊಂಡವರು. ವಾರಣಾಸಿಯಲ್ಲಿ ಸುಮಾರು 600ಕ್ಕೂ ಹೆಚ್ಚು ಕುಷ್ಠರೋಗಿಗಳಿಗೆ ನಿರಂತರ ಸೇವೆ ಸಲ್ಲಿಸಿ ಆಹಾರ, ಬಟ್ಟೆ, ಔಷಧಿ ಎಲ್ಲವನ್ನು ತಮ್ಮ ಮನದಾಳದಿಂದ ನೀಡಿ ನಿಸ್ವಾರ್ಥ ಸೇವೆಗೆ ಪ್ರಾಥಮ್ಯ ನೀಡಿದವರು. ಬದುಕು ಎಂದರೆ ಸೇವೆ ಎಂಬ ಧರ್ಮೋಪದೇಶವನ್ನು ಅವರು ಬದುಕಿನಿಂದಲೇ ಪ್ರತಿಪಾದಿಸಿದವರು. ಇದನ್ನೆಲ್ಲ ಗಮನಿಸಿದ ಭಾರತ ಸರ್ಕಾರ ಅವರಿಗೆ ಗೌರವಗಳು ಮತ್ತು ರಾಷ್ಟ್ರೀಯ ಪುರಸ್ಕಾರಗಳನ್ನು ಸಹ ಒದಗಿಸಿವೆ. 2022ರಲ್ಲಿ ಭಾರತ ಸರ್ಕಾರವು ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಿಂದ ಪ್ರಶಸ್ತಿ ಸ್ವೀಕರಿಸಿದ ಈ ಕ್ಷಣ ಭಾರತವನ್ನೆಲ್ಲ ಪ್ರಭಾವಿತ ಮಾಡಿತು. ಅವರ ದೀರ್ಘಾಯುಷ್ಯು, ಶಿಸ್ತುಮಯ ಜೀವನ ಮತ್ತು ಯೋಗ ಸಾಧನೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಗಮನ ಸೆಳೆದವು. ಇಂಥ ಸಾಧನೆಗಳನ್ನು ಯೋಗದ ಮೂಲಕ ಮಾಡಿದಂಥ ಭಾರತದ ಮಹಾನ್ ಯೋಗಗುರು, ಧರ್ಮಜೀವಿ, ತಪಸ್ವಿಯಾಗಿ ಬಾಬಾ ಶಿವಾನಂದಜಿಯವರು 2025 ಮೇ 3ರಂದು ವಾರಣಾಸಿಯಲ್ಲಿ ಶಾಂತವಾಗಿ ದೇಹತ್ಯಾಗ ಮಾಡಿದರು. ಅವರು 128 ವರ್ಷ 8 ತಿಂಗಳು 25 ದಿನಗಳ ಕಾಲ ಬದುಕಿ ಜೀವನವನ್ನೇ ಧರ್ಮ, ಯೋಗ ಮತ್ತು ಸೇವೆಯ ಸಮಗ್ರ ದರ್ಶನವನ್ನು ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟವರು. ಅವರೇ ಮಹಾನ್ ಯೋಗಿ ಬಾಬಾ ಶಿವಾನಂದಜಿಯವರು. ಇದುವರೆಗೂ ನಾವು ತಿಳಿದುಕೊಂಡಿರುವಂತಹ ಭಾರತದ ಮಹಾನ್ ಯೋಗಗುರು ಬಾಬಾ ಶಿವಾನಂದಜಿಯವರಿಂದ ನಾವು ಕಲಿಯಬೇಕಾದದ್ದು ಸಾಕಷ್ಟಿದೆ. ಅದರಲ್ಲಿ ಅವರ ಸರಳ ಜೀವನ, ಶುದ್ಧ ಆಚರಣೆ ಹಾಗೂ ನಿರಂತರ ಯೋಗ ಅಭ್ಯಾಸ, ನಿಸ್ವಾರ್ಥ ಸೇವೆ ಇವುಗಳಿಂದ ಜಾಸ್ತಿ ಆಯಸ್ಸು ಮತ್ತು ಆಂತರಿಕ ಶಾಂತಿ ಹಾಗೂ ತೃಪ್ತಿಯನ್ನು ಪಡೆಯಲು ಸಾಧ್ಯ ಎನ್ನುವಂಥದ್ದು ಅವರ ಜೀವನದಿಂದ ನಾವು ತಿಳಿಯಬೇಕಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಇತರರೊಂದಿಗೆ ಹಂಚಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.